ನಾನು ನಿಮಗೆ ಶಾಪ ಕೊಡ್ತೀನಿ ಅಂತ ಹೇಳಿ ತನ್ನ ಬಲಗಾಲನ್ನು ನೆಲಕ್ಕೆ ಬಡಿದು ಶಾಪ ಕೊಡ್ತಾಳೆ.
ಏನಂತ?
ನನ್ನ ರಾಣಿಗಾದಂತಹ ಗತಿಯೇ ನಿಮ್ಮ ಸಾಮ್ರಾಜ್ಯಕ್ಕೂ ಬರಲಿ, ಕೆಳದಿಗೆ.
ಕೆಳದಿಗೆ.
ನನ್ನ ರಾಣಿಗೆ ಸೆರೆ ಹಿಡಿಯುವಂತಹ ಮೋಸ ಮತ್ತು ವಂಚನೆ ಹಾಗೂ ಕುಹಕಗಳೇ ನಿನ್ನ ಸಾಮ್ರಾಜ್ಯಕ್ಕೂ ಆಗಿ ನಿನ್ನ ಸಾಮ್ರಾಜ್ಯವು ನಾಶವಾಗಲಿ ಅಂತಾಳೆ. ಆವಾಗ ರಾಣಿ ಮತ್ತು ಕೆಳದಿ ಸೈನಿಕರ ನಡುವೆ ನಡೆದಿರ್ತಕ್ಕಂತಹ ಹೋರಾಟದಲ್ಲಿ ಆ ಕೆಂಪಿಯ ಎರಡೂ ಕೈಗಳನ್ನು ಕತ್ತರಿಸ್ತಾರೆ. ಇಕ್ಕೇರಿ ಅರಮನೆಯಲ್ಲಿ ಮಣ್ಣಿನ ಕೋಟೆಯ ಮಧ್ಯೆ ಈ ರಾಣಿಯನ್ನು ಇರಿಸಲಾಗತ್ತೆ. ಮಹಾಮಂಡಲೇಶ್ವರಿ ರಾಣಿ ಚೆನ್ನಭೈರಾದೇವಿ ಸಲ್ಲೇಖನ ವ್ರತದ ಮುಖಾಂತರ ತನ್ನ ದೇಹವನ್ನು ತ್ಯಾಗ ಮಾಡ್ತಾಳೆ. ಐವತ್ನಾಲ್ಕು ವರ್ಷಗಳ ಕಾಲ ಸುದೀರ್ಘವಾಗಿ ಆಳ್ವಿಕೆ ಮಾಡಿರ್ತಕ್ಕಂತಹ ರಾಣಿ ತನ್ನ ಜೀವಿತಾವಧಿಯ ಕೊನೆಯ ಕಾಲಘಟ್ಟದಲ್ಲಿ ಜೈಲಿನಲ್ಲಿ ಸಾಯುವಂಥ ದುರಂತ ಪರಿಸ್ಥಿತಿ ನಮ್ಮ ರಾಣಿಗೆ ಬರುತ್ತೆ. ಸೊ ಹಾಗಾಗಿ ರಾಣಿಯ ಜೀವನ ದುರಂತದಲ್ಲಿ ಅಂತ್ಯ ಆಗತ್ತೆ. ಇದು ನಮ್ಮ ಗೇರುಸೊಪ್ಪ ಸಾಮ್ರಾಜ್ಯದ ದುರಂತ ಬದುಕು. ಇಲ್ಲಿ ಭಾವನಾತ್ಮಕವಾಗಿ ಹೋಗ್ಬಿಟ್ಟೆ ಯಾಕೋ,
ನನ್ಗೂ ಕತೆನ ಕೇಳಿ ಅಳು ಬಂದ್ಬಿಡ್ತು ಸರ್.
ನನಗೆ ಯಾಕೋ ಗೊತ್ತಿಲ್ಲ. ಹಾಂ, ಇರಲಿ. ನಾಳೆ ನನ್ನ ಸಾವಿಗೂ ಸಹ ಕಾರಣ ಯಾಕೆ ಕಾರಣ ಯಾಕೆ ಆಗಬಾರ್ದು, ಹಾಗಾಗಿ ನಿನ್ನಂಥವ್ರು ಉಳಿಯೋದಕ್ಕಿಂತ ಸಾಯೋದು ಉತ್ತಮ ಅಂತೇಳಿ ಅವನನ್ನು ಕಡ್ದಾಕ್ತಾನೆ.
ಒಳ್ಳೆ ಕೆಲಸ.
ಹೀಗೆ ಆರ್ಭಟ ಮಾಡ್ತಾ ಇರಬೇಕಾದ್ರೆ ಆ ಸಂದರ್ಭದಲ್ಲಿ ರಾಣಿಯನ್ನು ನೋಡೋದಿಕ್ಕೂ ಒಂದು ಅವಕಾಶ ಆಗ್ಬಿಡತ್ತೆ ಈ ಕೆಂಪಿಗೆ.
ಹ್ಮ್ ಹ್ಮ್.
ರಾಣಿ ನೋಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂತಹ ಜಾಗ ಅದು ಆಗಿರೋದ್ರಿಂದ ಅದನ್ನು ಈಗಲೂ ಸಹ ತೋರ್ಪ ಕೊಡಲು ಅಂತ ಕರೀತೇವೆ.
ಓಕೆ.
ರಾಣಿಯನ್ನು ನೋಡಲಿಕ್ಕೆ ಅವಕಾಶ, ತೋರೋದಕ್ಕೆ ಅವಕಾಶವನ್ನು ಕೊಟ್ಟಿರುವ ಜಾಗ ಅದಾಗಿರೋದ್ರಿಂದ ಈಗಲೂ ತೋರ್ಪ ಕೊಡಲು ಅಂತಲೇ ಕರಿತೇವೆ ನಾವು ಅದನ್ನು.
ಹ್ಮ್.
ಯಾವಾಗ ರಾಣಿಯನ್ನು ಇವಳು ನೋಡ್ತಾಳಲ್ವ, ನಿಜವಾಗಿ ಅವಳ ಹೆಸರು ಕೆಂಪಿಯಾಗಿತ್ತು, ಆಗ ಅವಳು ನಿಜವಾಗಿ ಕೆಂಪಾಗ್ತಾಳೆ, ಅಂದರೆ ಕೋಪವನ್ನು ಹೆಚ್ಚಿಸ್ಕೊಳ್ತಾಳೆ. ತಕ್ಷಣ ತನ್ನ ಖಡ್ಗವನ್ನು ಹಿಡಿದುಕೊಂಡು ಏನು ಮಾಡ್ತಾಳೆ, ಸೈನಿಕರ ಮೇಲೆ ದಾಳಿಗೆ ಶುರುವಾಗ್ತಾಳೆ.
ಹ್ಮ್.
ಆಗ ಲಿಂಗಣ್ಣ ನಾಯಕರು ಹೇಳ್ತಾರೆ, ಯಾವುದೇ ಕಾರಣಕ್ಕೂ ನೀವು ಅವಳನ್ನು ಮುಂದುವರಿಲಿಕ್ಕೆ ಬಿಡಬೇಡ್ರಿ, ಅವಳನ್ನು ತೆಗೆದು ಬಿಡ್ರಿ ನೀವು ಅಂತಂದು ಹೇಳ್ತಾಳೆ.
ಅಯ್ಯೋ.
ಆವಾಗ ರಾಣಿ ಮತ್ತು ಕೆಳದಿ ಸೈನಿಕರ ನಡುವೆ ನಡೆದಿರ್ತಕ್ಕಂತಹ ಹೋರಾಟದಲ್ಲಿ ಆ ಕೆಂಪಿಯ ಎರಡೂ ಕೈಗಳನ್ನು ಕತ್ತರಿಸ್ತಾರೆ.
ಅಯ್ಯಯ್ಯೋ.
ಕಾರಣಾಂತರದಿಂದ ಅದು ಯಾಕೆ ತಲೆ ಹೋಗಬೇಕಿತ್ತು, ಬದಲಾಗಿ ಕೈ ಹೋಗತ್ತೆ.
ಹ್ಮ್.
ಆವಾಗ ಏನಾಗತ್ತೆ, ಈ ಅಭಿಮನ್ಯು ಚಕ್ರವ್ಯೂಹದಲ್ಲಿ ಸಿಲುಕದ ಹಂಗಾಗತ್ತೆ. ಛಲ ಇದೆ ಕೆಂಪಿಗೆ, ರಾಣಿಯನ್ನು ಬಿಡಿಸ್ಕೊಳ್ಬೇಕು ಅನ್ನುವಂತಹ ಆಸೆ ಇದೆ, ಅವಕಾಶ ಇಲ್ಲ, ಕೈಯೇ ಇಲ್ಲ ಅಂತಂದರೆ ಹೇಗೆ ಬಿಡಿಸ್ಕೊಳ್ತಾಳೆ?
ಹೌದು.
ತುಂಬ ಬೇಸರ ಆಗತ್ತೆ, ಕೂಗ್ತಾಳೆ, ಹಾರಾಡ್ತಾಳೆ, ಚೀರಾಡ್ತಾಳೆ, ಎಲ್ಲ ಆಗತ್ತೆ. ಆದ್ರೆ ಆವಾಗ ಒಂದು ಹೇಳ್ತಾಳೆ ಅವಳು, ನನ್ನ ಹತ್ರ ಬಿಡಿಸ್ಕೊಳ್ಳೋದಕ್ಕೆ ಆಗದೆ ಇರ್ಬೋದು, ನಗರಿ ನಾಡಿನ ಸೈನಿಕರು ಹೆಂಬೇಡಿಗಳಲ್ಲ, ಇಲ್ಲಿಂದ ಮುಂದೆ ನೋಡ್ರಿ ಅವರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಮನೆತನ ಇದೆ, ಅವ್ರು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬಿಡೋದಿಲ್ಲ ಅಂತ ಕೂಗಿ ಹೇಳ್ತಾಳೆ ಅವಳು.
ಹ್ಮ್. ಹ್ಮ್.
ಆಗ ಅದಾದ ಬಳಿಕ ಇತರ ಜನಗಳೆಲ್ಲ ಒಟ್ಟಾಗ್ಲಿಕ್ಕೆ ಶುರು ಮಾಡ್ತಾರೆ. ಅಲ್ಲೇ ಪಕ್ಕದಲ್ಲಿ ನರಸನಾಯಕನ ಮನೆ ಇರುತ್ತೆ.
ಹ್ಮ್.
ಅದರ ಪಕ್ಕದಲ್ಲೇ ನರಸನಾಯಕ ನರಸನಾಯಕ ಕಾವಲು ಗೋಪುರ ಹಿರೇನಿ ಸಂತೆಪೇಟೆಯ ಉಸ್ತುವಾರಿ, ಅಂದರೆ ವಯಸ್ಸಾಗಿತ್ತು ಅವನು, ರಿಟೈರ್ಡ್ ಅವನು ಮಿಲಿಟ್ರಿ ಅವನು.
ಹ್ಮ್.
ಆವಾಗ ಅವರೆಲ್ಲ ಒಟ್ಟಾಗ್ತಾ ಬರ್ತಾರೆ. ಕೆಂಪಿ ನನ್ನಿಂದ ಇನ್ನೇನು ಆಗೋದಿಲ್ಲ, ಆದರೆ ಇವರಿಗೆ ಒಂದು ಶಾ ನಾನು ಶಾಸ್ತಿಯನ್ನು ಮಾಡಬೇಕು ಅಂತೇಳಿ ಏನು ಮಾಡ್ತಾಳೆ, ಎರಡೂ ಕೈ ಇಲ್ಲ. ಆವಾಗ ಏನು ಮಾಡ್ತಾಳೆ ಅಂತಂದರೆ ತನ್ನ ಎರಡೂ ಕೈಯನ್ನು ಎತ್ತಾಳೆ, ಕೈ ಇಲ್ಲ, ಕಡದೇ ಇರ್ತಾರೆ, ಶಾಪವನ್ನು ಕೊಡ್ತಾಳೆ.
ಹ್ಮ್. ಹ್ಮ್. ಹ್ಮ್.
ಈಗಲೂ ಕೆಂಪಿ ಶಾಪ ಅಂತ ಹೇಳ್ತೀವಿ ನಾವಲ್ಲಿ, ಅದು ಶಾಪಗ್ರಸ್ತ ಸ್ಥಳ ಅಂತ ಹೇಳಿ ಕರಿತೇವೆ.
ಹ್ಮ್.
ಶಾಪಗ್ರಸ್ತ ಸ್ಥಳ ಅಲ್ಲ ಅದು, ಶಾಪ ಕೊಟ್ಟ ಸ್ಥಳ.
ಹ್ಮ್.
ಆವಾಗ ಏನು ಮಾಡ್ತಾಳೆ ಅಂತಂದರೆ ಅವರನ್ನು ಕುರಿತು ಹೇಳ್ತಾರೆ, ಮೋಸದಿಂದ ನನ್ನ ರಾಣಿಯನ್ನು ನೀವು ಸೆರೆ ಹಿಡಿದಿದ್ದೀರಿ, ವಂಚನೆಯಿಂದ ಸೆರೆ ಹಿಡಿದಿದ್ದೀರಿ, ನನ್ನ ರಾಣಿ ಕೊಡಬಾರದಿರ್ತಕ್ಕಂಥ ಹಿಂಸೆಯನ್ನು ಆ ಗೋಶಾಬಂಡಿಯಲ್ಲಿ ಹಾಕಿ ನೀವು ಕೊಡ್ತಾ ಇದ್ದೀರಿ.
ಹ್ಮ್.
ಇದಕ್ಕೆ ನಿಮಗೇನು ಗೊತ್ತಾ, ಈ ಭೂಮಿ ಇರುವುದರ ಒಳಗಾಗಿ ನಾನು ನಿಮಗೆ ಶಾಪ ಕೊಡ್ತೀನಿ ಅಂತ ಹೇಳಿ ತನ್ನ ಬಲಗಾಲನ್ನು ನೆಲಕ್ಕೆ ಬಡಿದು ಶಾಪ ಕೊಡ್ತಾಳೆ.
ಹ್ಮ್. ಏನಂತ?
ನನ್ನ ರಾಣಿಗಾದಂತಹ ಗತಿಯೇ ನಿಮ್ಮ ಸಾಮ್ರಾಜ್ಯಕ್ಕೂ ಬರಲಿ, ಕೆಳದಿಗೆ.
ಕೆಳದಿಗೆ.
ನನ್ನ ರಾಣಿಗೆ ಸೆರೆ ಹಿಡಿಯುವಂತಹ ಮೋಸ ಮತ್ತು ವಂಚನೆ ಹಾಗೂ ಕುಹಕಗಳೇ ನಿನ್ನ ಸಾಮ್ರಾಜ್ಯಕ್ಕೂ ಆಗಿ ನಿನ್ನ ಸಾಮ್ರಾಜ್ಯವು ನಾಶವಾಗಲಿ ಅಂತಾಳೆ. ನಾವು ಆನಂತರದ ಅವಧಿಯಲ್ಲಿ ಕೆಳದಿ ಸಾಮ್ರಾಜ್ಯದ ಇತಿಹಾಸವನ್ನು ಕೇಳಿದಾಗ ಅದೆಲ್ಲ ನಡೆದಿದೆ. ಅದು ಅಲ್ಲೂ ಸಹ ಬೆಂಕಿ ಬಿದ್ದಿದೆ, ಅಲ್ಲೂ ಸಹ ಕೆಳದಿಯ ಚೆನ್ನಮ್ಮನಿಗೆ ಈ ಅಪಚಾರಗಳು ಬಂದಿದ್ದಾವೆ, ಎಲ್ಲವೂ ಬಂದಿದ್ದಾವೆ.
ಹ್ಮ್ ಹ್ಮ್.
ಅದಿರಲಿ. ಹೀಗೆ ಕೆಂಪಿ ಆನಂತರ ಶಾಪ ಕೊಟ್ಟ ನಂತರ ಅಲ್ಲಿರ್ತಕ್ಕಂಥವರೆಲ್ಲ ಕೆಂಪಿಯನ್ನು ಅವಳಿಗೊಂದು ಆಸೆ, ನಾ ಮನೆಗೆ ಹೋಗಿ ಸಾಯಬೇಕು ಅಂತಾಳೆ. ಮನೆಗೆ ತಗೊಂಡು ಹೋಗ್ತಾರೆ. ಅಲ್ಲಿಂದ ಸ್ವಲ್ಪ ಮೇಲ್ಭಾಗದಲ್ಲಿದೆ. ಮನೆಗೆ ತಗೊಂಡು ಹೋಗೋದ್ರೊಳಗೆ, ಅಂಗಳಕ್ಕೆ ಹೋಗೋದ್ರೊಳಗಡೆ ರಕ್ತ ಜಾಸ್ತಿ ಪ್ರ ಹೋಗಿರೋದ್ರಿಂದ ಅಂಗಳದಲ್ಲಿಯೇ ಸತ್ತೋಗ್ಬಿಡ್ತಾಳೆ ಅವಳು. ಹಾಗಾಗಿ ಆ ಭಾಗವನ್ನು ಈಗಲೂ ಕೆಂಪಿ ಮಡಗಿ ಅಂತಲೇ ಕರಿತೀವಿ. ಕೆಂಪಿ ಮಡಿದ ಸ್ಥಳ ಕೆಂಪಿ ಮಡಗಿ.
ಎಲ್ಲಿದೆ ಅದೆಲ್ಲ?
ಅದೆಲ್ಲ ಕಾಡು ಕೂಡಿದೆ. ಅಲ್ಲೊಂದೆರಡು ಮನೆ ಇದ್ದಾವೆ ಈಗ. ಅಲ್ಲೊಂದು ಕೆರೆ ಇತ್ತು, ಅದು ಗೇರುಸೊಪ್ಪ ಅರಸರ ಕಾಲ ಸುತ್ತ ಸಂಪೂರ್ಣವಾಗಿ ಕಲ್ಲಿಂದ ಕಟ್ಟಿರತಕ್ಕಂತಹ ಕೆರೆ ಇತ್ತು. ಈಗೆಲ್ಲ ಅದು ಕಿತ್ತು ಹಾಳಾಗಿದೆ, ಅಲ್ಲಿ ಅವಶೇಷಗಳೇನಿಲ್ಲ. ಹಾಗಾದ್ರೆ ಅಲ್ಲಿಂದ ಮುಂದೆ ಎಲ್ಲಿ ಹೋಗತ್ತೆ, ರಾಣಿಯನ್ನು ಹೇಗೆ ಹಿಡ್ಕೊಂಡು ಹೋಗ್ತಾರೆ, ಅದು ಸಹ ಇಂಪಾರ್ಟೆಂಟು.
ಹೌದು. ಇಷ್ಟೆಲ್ಲ ಅದು ರಾಣಿ ಗೊತ್ತಾಗ್ನಿಲ್ವಾ?
ರಾಣಿ ಗೊತ್ತಾಗಿದೆಯಲ್ವಾ, ರಾಣಿ ಮೌನವ್ರತ, ರಾಣಿ ಮಾತಾಡೋದಿಲ್ಲ. ರಾಣಿಗೆ ಭಾವನಾತ್ಮಕವಾಗಿ ಧಾರ್ಮಿಕವಾಗಿ ಅವಳನ್ನು ಬಂಧಿಸಿದ್ದಾರೆ. ಕೇವಲ ಬಂಧಿಸಿರುವಂಥದ್ದಲ್ಲ, ಮಾತು ಆಡಲಿಕ್ಕಿಲ್ಲ, ಆ ರೀತಿಯಾಗಿರ್ತಕ್ಕಂತಹ ವಾಗ್ದಾನವನ್ನು ಹಾಕಿದ್ದಾರೆ. ಅಲ್ಲಿಂದ ಹೊರಟಿರ್ತಕ್ಕಂತಹ ಕೆಳದಿ ಸೇನೆ ಮುಂದೆ ಬರುತ್ತೆ. ಅಲ್ಲಿಂದ ಒಂದು ನಾಲ್ಕಾರು ಮಾರು ದೂರ, ನಾಲ್ಕಾರು ಮಾರು ಒಂದು ಅರ್ಧ ಪರ್ಲಂಗ ಅಂತ ಅಂದ್ಕೊಳ್ಳೋಣ ನಾವು. ಈ ನರಸನಾಯಕನ ಮನೆ ಇರುತ್ತಲ್ಲಿ.
ಹ್ಮ್ ಹ್ಮ್.
ಆ ನರಸನಾಯಕ ಅಷ್ಟೊತ್ತಿನೊಳಗಡೆ ಏನು ಮಾಡಿರ್ತಾನೆ ಅಂತಂದರೆ, ಅಲ್ಲಿರ್ತಕ್ಕಂತಹ ಎಲ್ಲ ಏನು ಗೊಂಡ ಸಮುದಾಯ ಇರ್ಬೋದು, ಜೈನ ಸಮುದಾಯ ಇರ್ಬೋದು, ಕುಣಬಿ ಸಮುದಾಯ, ಅಲ್ಲಿಂದಷ್ಟು ಜೈನ ಸಮುದಾಯ ಇರುತ್ತೆ ಮತ್ತು ಕುಣಬಿ ಸಮುದಾಯ ಜಾಸ್ತಿ ಇರುತ್ತೆ ಒಂದು ಒಂದು ಭಾಗದಲ್ಲಿ ಮಾತ್ರ. ಇದು ಇತರೆ ಭಾಗಗಳೆಲ್ಲ ಜೈನ ಸಮುದಾಯ ಇರುತ್ತೆ. ಅವರನ್ನೆಲ್ಲ ಸೇರಿಸಿ ಹೇಳ್ತಾನೆ, ಇಲ್ಲ ರಾಣಿಯನ್ನು ಹಿಡ್ಕೊಂಡು ಹೋಗ್ತಾ ಇದ್ದಾರೆ, ನಾವು ಶತಾಯ ಗತಾಯ ರಾಣಿಯನ್ನು ಬಿಡಿಸ್ಕೊಳ್ಳೋ ನಿಟ್ಟಿನಲ್ಲಿ ಹೋರಾಟ ಮಾಡಬೇಕು, ರಾಣಿಯನ್ನು ಮುಂದೆ ಹೋಗದೇ ಇದ್ದಂಗೆ ತಡಿಬೇಕು ಫಸ್ಟ್ ಆಫ್ ಆಲು. ಆವಾಗ ಇನ್ನಿತರ ಸೇನೆ ಎಲ್ಲ ಬರುತ್ತೆ, ಆಮೇಲೆ ಸುಲಭವಾಗಿ ನಾವು ಗೆಲ್ಲಬಹುದು ಅನ್ನುವಂಥ ಈ ರೀತಿಯಾಗಿರ್ತಕ್ಕಂತಹ ಐಡಿಯಾವನ್ನು ಕೊಡ್ತಾನೆ. ಹೀಗೆ ಕೊಟ್ಟಾವಾಗ ಅಲ್ಲಿರ್ತಕ್ಕಂಥವರೆಲ್ಲರೂ ಸೇರ್ತಾರೆ. ಎಷ್ಟು ಆಯುಧಗಳಿದ್ದಾವೆ? ಕೆಲವೇ ಕೆಲವಷ್ಟು ಆಯುಧಗಳು. ಆಯುಧ ಇದ್ದವರು ಹೋರಾಡ್ತಾರೆ, ಅವ್ರನ್ನೆಲ್ಲ ಇವರು ಸದೆ ಬಡಿತಾರೆ ಕೆಳದಿಯವರು. ಆಯುಧ ಇಲ್ಲದೇ ಇದ್ದವರು ಏನು ಮಾಡ್ತಾರೆ? ಮೇಲ್ಭಾಗದಲ್ಲಿ ಸಣ್ಣದಾದಂತಹ ದಿಂಬ, ದಿಂಬ ಅಂದರೆ ಗುಡ್ಡ, ಚಿಕ್ಕದೊಂದು ಆರರಿಂದ ಏಳು ಮೀಟರ್ ಹೈಟು ಅಂತ ಅಂದ್ಕೊಳ್ಳೋಣ ನಾವು. ಅದ್ರ ಕೆಳಭಾಗದಲ್ಲಿ ಹಳ್ಳ, ಹಳ್ಳದ ಪಕ್ಕ ರಸ್ತೆ, ಗುಡ್ಡ ಮತ್ತು ಹಳ್ಳ ಹತ್ತತ್ರ ಬರುತ್ತೆ ರಸ್ತೆ. ಮೇಲ್ಭಾಗದಲ್ಲಿ ನಾನು ಅದಾಗಲೇ ಹೇಳಿದೆ, ನಾನು ಕುಚ್ಚಿಲಕ್ಕಿ ಮಾಡುವಂತಹ ತೊಳಲಿ ಕಲ್ಲನ್ನು ಇಟ್ಟುಕೊಂಡು ಗೇರುಸೊಪ್ಪ ಸಾಮ್ರಾಜ್ಯದ ಈ ಕೂಲಿ ಆಳುಗಳು ಅಂತ ಹೇಳಿ ನಾವೇನು ಕರಿತೀವಲ್ಲ, ಆ ಕೂಲಿ ಆಳುಗಳಲ್ಲ, ಅವರಿಗೆ ಒಂದೊಂದು ಜವಾಬ್ದಾರಿಯನ್ನು ಕೊಟ್ಟಿದ್ದರು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಅಕ್ಕಿ ಮಾಡುವಂತಹ ಜಾಗ, ತೊಳಲಿ ಕಲ್ಲನ್ನು ಇಟ್ಟು ಅಕ್ಕಿ ಮಾಡುವಂತಹ ಜಾಗದಲ್ಲಿ ಈ ಕುಣಬಿ ಜನಾಂಗದಿದ್ದರು. ಹೆಚ್ಚು ಕಡಿಮೆ ಒಂದು ಇನ್ನೂರೈವತ್ತರಿಂದ ಮುನ್ನೂರು ಮನೆಗಳಿದ್ವು ಅಲ್ಲಿ. ಈಗಲೂ ಮನೆಯ ಕುರುಹುಗಳನ್ನು ನೋಡ್ಬೋದು ನಾವು. ಅವ್ರು ಏನು ಮಾಡ್ತಾರೆ ಅಂತಂದರೆ, ಈ ನರಸನಾಯಕನ ಹೇಳಿದಂತೆ ರಾಣಿಯನ್ನು ಬಿಡಿಸ್ಕೊಳ್ಳುವ ನಿಟ್ಟಿನಲ್ಲಿ ಸೆಟೆದು ನಿಲ್ತಾರೆ. ಅವ್ರ ಹತ್ರ ಏನಿದೆ ಆಯುಧ? ಏನೂ ಇಲ್ಲ. ಅವರಲ್ಲೊಂದು ಕಲೆ ಇತ್ತು, ಕವಣೆ ಹೊಡೆಯುವ ಕಲೆ.
ಕವಣೆ ಅಂದ್ರೆ?
ಕವಣೆ ಅಂತಂದರೆ ಕಲ್ಲನ್ನು ಒಂದು ಹಗ್ಗಕ್ಕೆ ಹಾಕಿ, ಕವಣೆ ಅಂತಲೇ ಬರುತ್ತೆ ಅದಕ್ಕೆ, ಹಾಕಿ ಬೀಸಿ ಅದನ್ನು ಎಸೆಯುವಂಥದ್ದು.
ಓಕೆ.
ಅದು ದೂರ ಹೋಗತ್ತೆ, ಆತನ ಸಾಮರ್ಥ್ಯ ಶಕ್ತಿ ಮೇಲೆ ಅದು ದೂರ ಹೋಗತ್ತೆ.
ಹ್ಮ್ ಹ್ಮ್
ಆ ಕವಣೆಯನ್ನು ರೆಡಿ ಮಾಡ್ಕೊಳ್ಬಿಡ್ತಾರೆ ಅವರು.
ಹ್ಮ್
ಕವಣೆಯನ್ನು ಅದು ಹೆಚ್ಚು ಕಡಿಮೆ ಒಂದೂವರೆ ಕಿಲೋಮೀಟರ್ ಉದ್ದ ಇದೆ ಆ ದಿಂಬ. ಅಲ್ಲಿಂದ ಹಿಡಿದು ಕೆಳಭಾಗದಲ್ಲಿ ರಸ್ತೆ ಇದೆ, ಮೇಲ್ಭಾಗದಿಂದ ಕವಣೆಯನ್ನು ಬೀಸ್ತಾರೆ. ಇಲ್ಲಿಯ ಸೈನಿಕರಿಗೆ ಬಹಳ ಕೆಲವಷ್ಟು ಜನಕ್ಕೆ ಕಣ್ಣು ಹೋಗತ್ತೆ, ತಲೆ ಹೋಗ ಹೊಡೆಯತ್ತೆ, ಏನೇನೋ ನೋವಾಗಿ ಹೋಗ್ಬಿಡತ್ತೆ. ಅಂದ್ರೆ ಸುಮಾರು ನನ್ನ ಅನಿಸಿಕೆ ಪ್ರಕಾರ ಒಂದು ನೂರೈವತ್ತರಿಂದ ಇನ್ನೂರು ಸೈನಿಕರು.
ಎಷ್ಟು ಜನ ಸೈನಿಕರಿದ್ರು ಹಾಗಾದ್ರೆ ರಾಣಿ?
ಯಾಕಂತಂದ್ರೆ ಅದು ಉಪಾಯದಿಂದ ಹಿಡ್ಕೊಂಡು ಬರುವಂಥದ್ದು, ಹೋರಾಟ ಮಾಡಿ ಹಿಡ್ಕೊಂಡು ಬರುವಂತಹ ಸೇನೆ ಆಗಿರಲಿಲ್ಲ ಆ ಸಂದರ್ಭದಲ್ಲಿ.
ಹ್ಮ್ ಹ್ಮ್ ಹ್ಮ್
ಹೀಗೆ ಆ ಸೈನಿಕರ ಮೇಲೆ ಇವರು ದಾಳಿ ಮಾಡ್ತಾರೆ. ಒಂದು ಒಂದೂವರೆ ಕಿಲೋಮೀಟರ್ವರೆಗೂ ಅವರು ದಾಳಿನೇ ಮಾಡ್ತಾರೆ. ಸೇನೆ ಏನೂ ಆಗೋದಿಲ್ಲ, ಕೆಳದಿಯ ಸೇನೆ ಅಷ್ಟು ಹೆದರೋದಿಲ್ಲ. ಯಾಕಂತಂದ್ರೆ ಅವ್ರು ಕವಣೆ ಕಲ್ಲು ಅದನ್ನೆಲ್ಲ ಎದುರಿಸುವಂಥ ಕಾಮನ್ ಅದು.
ಕಾಮನ್.
ಹೀಗೆ ಹತ್ತಾರು ಜನರ ಕಣ್ಣು ಹೋಗುತ್ತೆ, ಕಾಲು ಹೋಗುತ್ತೆ, ಕಿವಿ ಹೋಗುತ್ತೆ, ಅವೆಲ್ಲ ಮಾಮೂಲಿ ಆಗತ್ತೆ, ಅಂಗವಿಕಲತೆ ಆಗೋದು.
ಆ ಒಂದೂವರೆ ಕಿಲೋಮೀಟರ್ ಇವರು ಮಾಡಿರುವಂಥ ಈ ಸಾಹಸ ಸ್ವಲ್ಪ ಮಟ್ಟಿಗೆ ಅವರಿಗೆ ತಡೆಯನ್ನು ನೀಡುತ್ತೆ, ಅಂದರೆ ವೇಗವಾಗಿ ಹೋಗ್ಲಿಕ್ಕೆ ಆಗೋದಿಲ್ಲ. ಇದರಿಂದಾಗಿ ಆ ಭಾಗವನ್ನು ನಾವು ಈಗಲೂ ಆ ರಾಣಿಯನ್ನು ಹಿಡಿದುಕೊಂಡು ಹೋದವಾಗ ಆ ಗೋಶಾ ಬಂಡಿಯನ್ನು ಪಡೆದುಕೊಂಡು ಕಡ್ಕೊಂಡು ಹೋಗ್ತಾ ಇರತಕ್ಕಂಥ ಕೆಳದಿ ಸೈನಿಕರ ಮೇಲೆ ದಾಳಿ ಮಾಡಿರೋದ್ರಿಂದ, ಕವಣೆಯಿಂದ ದಾಳಿ ಮಾಡಿರೋದ್ರಿಂದ ಆ ಒಂದು ದಿಂಬವನ್ನು, ಆ ಗುಡ್ಡವನ್ನು ಈಗಲೂ ಕವಣೆ ಕಲ್ಲು ದಿಂಬ ಅಂತ ಕರೀತೇವೆ. ಯಾಕೆ ಕವಣೆ ಕಲ್ಲು ದಿಂಬ ಅಂತ ಬಂತು ಅಂತಂದರೆ, ರಾಣಿಯನ್ನು ಹಿಡ್ಕೊಂಡು ಹೋದವಾಗ ಈ ಕುಣಬಿ ಜನಾಂಗದವರು ಕವಣೆಯನ್ನು ಎಸೆದಿರೋದ್ರಿಂದ ಅದು ಕವಣೆ ಕಲ್ಲು ದಿಂಬ. ಅಲ್ಲಿಂದ ಮುಂದುವರೆದು ಕೊನೆಯದಾಗಿ ಬರುತ್ತೆ ಅದು ಏನು ಗುಚ್ಚಕ್ಕಿ ಅಂತ ಹೇಳಿ ಶಾಸನದಲ್ಲಿ ಇದೆಯಲ್ವಾ, ಅದು ಈಗಿನ ಹಂಜಕ್ಕಿ ಆ ಭಾಗಕ್ಕೆ ಬರುತ್ತೆ ಕೆಳದಿಯ ಸೇನೆ. ಅಷ್ಟೊತ್ತಿಗಾಗಲೇ ವಿಚಾರಗಳು ಸಂಪೂರ್ಣವಾಗಿ ತಿಳಿದಿರುತ್ತೆ. ಆ ಗುಚ್ಚಕ್ಕಿ ಮನೆ ನಿಮಗೆ ಇದು ಅದಾಗಲೇ ಹೇಳಿದೆ, ಹೊನ್ನ ಮಹಾರಾಜನ ಕಾಲದಲ್ಲಿ ನೇಮಕಗೊಂಡಿರ್ತಕ್ಕಂಥ ಆತನ ಕುಟುಂಬದ ಸದಸ್ಯರು, ಅಂದರೆ ರಾಜಮನೆತನಕ್ಕೆ ಸೇರಿರ್ತಕ್ಕಂಥದ್ದು. ಜೊತೆಗೆ ಒಂದು ಹೆಣ್ಣನ್ನು ಮತ್ತು ಗಂಡನ್ನು ಆನಂತರದ ಅವಧಿಯಲ್ಲೂ ಸಹ ಗೇರುಸೊಪ್ಪೆಗೆ ಕೊಟ್ಟು ಗೇರುಸೊಪ್ಪೆಗೆ ತರ್ತಾರೆ. ಕೊಡುಕೊಳ್ಳುವ ಸಂಬಂಧ ಮುಂದೆ ಹಿಂದೂ ಇತ್ತು, ಮುಂದೆ ಇರುತ್ತೆ. ರಾಮಕ್ಕನನ್ನು ಕೊಟ್ಟಿರ್ತಾಳೆ ಶೆಟ್ಟಿಗುತ್ತಕ್ಕೆ. ಬೈಚಿ ರಾಜ ಅಲ್ಲಿ ಸಾವಿರದ ನಾಲ್ಕುನೂರ ಒಂದರಲ್ಲಿ ರಾಜ ಆಗಿರ್ತಾನೆ. ಆ ಬೈಚಿ ರಾಜನ ಸಂತತಿ ಮುಂದುವರೆದಿರತ್ತೆ ಇಲ್ಲಿ. ಹೀಗೆ ಅಲ್ಲಿಗೆ ಬರತ್ತೆ. ಅಲ್ಲಿಗೆ ಬಂದಾವಾಗ ಇವರು ಏನು ಸನ್ನದ್ಧರಾಗುವುದರ ಒಳಗಡೆಯಾಗಿ ಸೇನೆ ಸೇನೆ ಬರುತ್ತೆ. ಅಲ್ಲಿ ಏನಾಗ್ತಾಳೆ ಅಂತಂದರೆ, ಒಬ್ಬ ಆ ಮನೆಯ ಯಜಮಾನನ ಹೆಂಡತಿ ಗೇರುಸೊಪ್ಪದವಳಾಗಿರ್ತಾಳೆ, ಅಂದರೆ ಈ ರಾಣಿವಾಸಕ್ಕೆ ಸಂಬಂಧಪಟ್ಟವಳಾಗಿರ್ತಾಳೆ. ಅವಳು ಏನು ಮಾಡ್ತಾಳೆ, ಈ ಸೇನೆಯ ವಿರುದ್ಧ ತಿರುಗಿ ಬೀಳ್ತಾಳೆ.
ಓಹೋ! ಇಲ್ಲ ಮಹಿಳಾ ಮಣಿಗಳೇ ತಿರುಗಿ ಬೀಳ್ತಿದಾರೆ.
ಮಹಿಳಾ ಮಣಿಗಳ ಸಂಖ್ಯೆ ಜಾಸ್ತಿ ಇದೆ.
ಹಾ.
ಅವಳು ತಿರುಗಿ ಬೀಳ್ತಾಳೆ. ತಿರುಗಿ ಬಿದ್ದರೆ ಅವಳ ಹತ್ರ ಬಹಳ ಆಯುಧಗಳೆಲ್ಲ, ಒಬ್ಬಳು ನೂರು ಜನರ ಎದುರಿಗೆ ಹೋರಾಡ್ಲಿಕ್ಕೆ ತುಂಬ ಕಷ್ಟ ಆಗುತ್ತೆ.
ಸಾಧ್ಯ ಆಗಲ್ಲ.
ಅನಿವಾರ್ಯವಾಗಿ ಅವಳನ್ನು ಅವಳು ಸೋಲ್ತಾಳೆ, ಅವಳನ್ನು ಸಾಯಿಸ್ತಾಳೆ.
ಹ್ಮ್.
ಅವಳ ಹೆಸರು ತಂಗಿ ಅಂತ ಹೇಳಿ ಅವಳನ್ನು ಕರೆಯುವಂಥದ್ದು ತಂಗಿ. ಈಗಲೂ ಆ ಜಾಗವನ್ನು ತಂಗಿ ಜಾಗ, ತಂಗಿ ಗದ್ದೆ ಅಂತ ಕರಿತೀವಿ ನಾವು, ಈಗಲೂ ಇದೆ ಅದು.
ಹ್ಮ್ ಹ್ಮ್. ಹ್ಮ್.
ಆನಂತರ ಅಲ್ಲಿಂದ ಮುಂದುವರೆದು ಒಂದು ಅರ್ಧ ಫರ್ಲಂಗ್ ಹೋಗುವಷ್ಟೊತ್ತಿಗೆ ಅವ್ರ ಮನೆ ಬರುತ್ತೆ. ಯಾಕಂದರೆ ಇವಳಲ್ಲಿ ಯಾಕಿದ್ದಳು, ಯಾಕೆ ತಡೆದ್ಲು ಅನ್ನುವಂಥದ್ದು ಯಕ್ಷ ಪ್ರಶ್ನೆಯಲ್ಲಿ. ಯಾಕಂದರೆ ಅವರದ್ದೇ ಜಾಗ ಅದು. ಆದರೆ ಈ ವಿಚಾರವನ್ನು ತಿಳ್ಕೊಳ್ತಾ ಇದ್ದಳು ಅಥವಾ ಸನ್ನದ್ಧಳಾಗಿದ್ದಳು ಅನ್ನುವಂಥದ್ದು ಗೊತ್ತಿಲ್ಲ ಅದು. ಬಟ್ ಅಲ್ಲಿ ಹೋರಾಟ ಅಂತೂ ನಡೆದಿರೋದು ಹೌದು. ಅಲ್ಲಿಂದ ಮುಂದೆ ಕೊನೆಯದಾಗಿ ಕಾಲಘಟ್ಟ ಅಂತಂದರೆ ಅಲ್ಲೊಂದು ತೆಂಗಿನ ತೋಟ ಬರುತ್ತೆ. ಆ ತೋಟ ಈಗಲೂ ಇದೆ, ಒಂದೆರಡು ತೆಂಗಿನ ಮರಗಳಿದ್ದಾವೆ. ಅದು ಗೇರುಸೊಪ್ಪ ಕಾಲದಲ್ಲಿ, ರಾಜರ ಕಾಲದಲ್ಲಿ ಯಾವುದೋ ಒಂದು ಬಸದಿಗೆ ಉಂಬಳಿಯಾಗಿ ಬಿಟ್ಟಿರುವ ಜಾಗ ಅದು. ಆ ಜಾಗ ಅಲ್ಲಿ ಈಗ ಗುಚ್ಚಕ್ಕಿ ಮನೆಯ ಯಜಮಾನ ಇರ್ತಾನೆ. ಅವನ ಮನೆಯಲ್ಲಿರ್ತಕ್ಕಂಥವರನ್ನು, ಆ ಸೈನಿಕರನ್ನು ಅಥವಾ ಕಾಲಾಳುಗಳನ್ನೆಲ್ಲರನ್ನ ಬಳಸ್ಕೊಳ್ತಾನೆ. ಈ ಕೆಳದಿ ಸೇನೆಯನ್ನು ತಡಿತಾನೆ ಅವನಲ್ಲಿ, ತಡೆದು ಹೋರಾಟ ಮಾಡ್ತಾನೆ. ದುರಂತ ಏನು ಗೊತ್ತೇನು, ಆ ಹೋರಾಟದಲ್ಲಿ ಅವನು ಸೋಲ್ತಾನೆ.
ಸೋತಾವಾಗ ಅವನ ಹತ್ರ ಏನು ಜಾಸ್ತಿ ಸಾಮರ್ಥ್ಯ ಇಲ್ಲ, ಸೋತು ಬಿಡ್ತಾನೆ. ಸೋತಾವಾಗ ಅವನಿಗೆ ಅವನನ್ನಲ್ಲಿ ಹಿಡಿದು ಏನು ಮಾಡ್ತಾರೆ, ಅವನನ್ನು ಸಾಯಿಸ್ತಾರೆ. ಆ ಸೋತಿರುವ ಜಾಗವನ್ನು ಈಗಲೂ ಅಪಜಯದ ಜಾಗ ಅಂತ ಕರಿತೀವಿ ನಾವು.
ಹ್ಮ್ ಹ್ಮ್ ಈ ಅ, ಬ- ಸ್ಥಳಗಳೆಲ್ಲ ಎಲ್ಲಿ ಸುತ್ತಮುತ್ತ ಬರುತ್ತೆ?
ಎಲ್ಲ ಆ ರಸ್ತೆಯ ಪಕ್ಕ ಗೇರುಸೊಪ್ಪದಿಂದ ನಾವು ಸಾಗರಕ್ಕೆ ಬರಬೇಕು ಅಂತಾದರೆ ಹಳೆಯ ರಸ್ತೆ ಇತ್ತಲ್ವಾ, ಗೇರುಸೊಪ್ಪ ರಾಜಮಾರ್ಗ ಅಂತ ಹೇಳಿ ಕರಿತೇವಲ್ವ, ಅದೆಲ್ಲ ಕಾಡಾಗಿದೆ, ಪೂರ್ಣ ಕಾಡು.
ಇವಾಗ ಅದೆಲ್ಲ ಕಾಡಾಗಿದೆ.
ಈಗ ಅಪಜಯದ ಜಾಗ ಗದ್ದೆ ತೋಟ ಇದೆ, ತಂಗಿ ಗದ್ದೆ ಅನ್ನುವಂಥದ್ದು ಗದ್ದೆ ಆಗಿದೆ, ಕವಣೆಕಲ್ಲು ದಿಂಬ ಅನ್ನುವಂಥದ್ದು ಸಂಪೂರ್ಣ ಕಾಡಾಗಿದೆ, ಕೆಂಪಿ ಮಡಿಗೆ ಅನ್ನುವಂಥದ್ದು ಊರಿದೆ, ಹಿರಿಯನ್ನಿ ಸಂತೆಪೇಟೆ ಕಾಲು ಭಾಗ ಊರಿದೆ, ಮುಕ್ಕಾಲು ಭಾಗ ಅರಣ್ಯ ಇದೆ. ಆಯ್ತಾ ಇಲ್ಲ. ಹಾಗೆ ಆ ಅಪಜಯದ ಜಾಗದಲ್ಲಿ ಈ ಗುಚ್ಚಕ್ಕಿ ಮನೆಯವರು ಹೋರಾಡಿರೋದ್ರಿಂದ, ಅಲ್ಲಿ ಸತ್ತಿರೋದ್ರಿಂದ ಅದನ್ನು ಈಗಲೂ ಅಪಜಯದ ಜಾಗ ಅಂತ ಹೇಳಿ ಕರಿತೇವೆ. ಯಾವಾಗ ಅವರ ಉದ್ದೇಶ ಇತ್ತು ಆ ಗುಚ್ಚಕ್ಕಿ ಮನೆಯನ್ನೆಲ್ಲ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಆವಾಗ ಹುಡುಕಿ ಮತ್ತದಕ್ಕೂ ಬೆಂಕಿ ಹಾಕ್ತಾರೆ, ಸುಟ್ಟೋಗತ್ತೆ ಅದಲ್ಲಿ. ಆ ಮನೆ ಎರಡು ಮೂರು ಸರಿ ಬೆಂಕಿಗೆ ಆಹುತಿ ಆಗತ್ತೆ. ಹಾಗೆ ಸುಟ್ಟು ಹೋದಾವಾಗ ಇಲ್ಲಿರ್ತಕ್ಕಂತಹ ಮಕ್ಕಳುಗಳೆಲ್ಲ ಹೊರಗಡೆ ಓಡೋಗಿರ್ತಾರೆ. ಅಂದರೆ ತಾಯಿ ಅಥವಾ ನೋಡ್ಕೊಳ್ತಕ್ಕಂಥವ್ರೆಲ್ಲ ಅವ್ರನ್ನ ಏನು ಮಾಡ್ತಾರೆ, ಇಬ್ಬರು ಮಕ್ಕಳನ್ನು ಹೊರಗಡೆ ತಗೊಂಡೋಗಿರ್ತಾರೆ. ಯಾರೇ ಸಿಕ್ಕಿದ್ರು ಅವ್ರನ್ನ ನಾಶ ಮಾಡಬೇಕು, ಈಗ ಆ ಸಂತತಿ ಉಳಿಬಾರ್ದು ಅನ್ನುವಂಥದ್ದು ವಿರೋಧಿ ರಾಜ ಕರ್ಕೊಂಡೋಗಿರ್ತಕ್ಕಂಥವ್ರದ್ದೊಂದು ಇದು ಇರುತ್ತೆ, ಅಲ್ಲಿ ನಿಯಮನೂ ಇರುತ್ತೆ, ನನ್ನ ಶತ್ರುಗಳು ಪೂರ್ಣ ನಾಶ ಆಗಬೇಕು. ಹೀಗೆ ಅಲ್ಲಿ ಕೊನೆಯ ಬಾರಿಗೆ ಹೋರಾಟ ನಡೆಯುತ್ತೆ. ಅದರ ನಂತರ ಏನಾಗತ್ತೆ ಅಂದರೆ ಕೆಳದಿ ಸೇನೆ, ದೊಡ್ಡ ಪ್ರಮಾಣದ ಸೇನೆ ಕೆಳದಿಯಿಂದ ನೇರವಾಗಿ ಈ ಗುಚ್ಚಕ್ಕಿ ಹತ್ರ ಬರುತ್ತೆ. ದೊಡ್ಡ ಸೇನೆ ಬಂದಿರೋದ್ರಿಂದ ಯಾರೂ ಅದ್ರ ವಿರುದ್ಧ ಪ್ರತಿಭಟನೆ ಇರಲಿ, ಹೋರಾಟ ಇರಲಿ, ಏನೂ ಮಾಡದ ಹಾಗೆ ರಾಣಿಯನ್ನು ನೇರವಾಗಿ ಮರಬಡಿ, ಆವಗ, ಗೋವರ್ಧನಗಿರಿ ಒಡ್ಡಿ ಈ ಎಲ್ಲ ಸ್ಥಾನಗಳ ಮೇಲೆ, ಅಂದರೆ ಆ ದಾರಿಯ ಮುಖಾಂತರ ಆವಿನಹಳ್ಳಿಯ ಮುಖಾಂತರ ಇಕ್ಕೇರಿಗೆ ತಲುಪತ್ತೆ. ಇಕ್ಕೇರಿ ಅರಮನೆಯಲ್ಲಿ ಮಣ್ಣಿನ ಕೋಟೆಯ ಮಧ್ಯೆ ಈ ರಾಣಿಯನ್ನು ಇರಿಸಲಾಗತ್ತೆ. ಹೀಗೆ ರಾಣಿಯನ್ನು ಹಿಡ್ಕೊಂಡು ಹೋಗಿರತಕ್ಕಂಥದ್ದು. ಹಾಗಾದ್ರ ನಂತರ ಏನಾಯಿತು? ನಂತರ ರಾಣಿಯಲ್ಲಿ ಸೆರೆಯಾದ ಬಳಿಕ ತುಂಬ ಮಾನಸಿಕ ವ್ಯಾಕುಲತೆಗೆ ಒಳಗಾಗ್ತಾರೆ. ನಾನು ಯಾಕೆ ರಾಜ್ಯವನ್ನು ಆಳ್ವಿಕೆ ಮಾಡಬೇಕಿತ್ತು, ಪ್ರಜೆಗಳನ್ನು ಇಲ್ಲಿವರೆಗೆ ನಾನು ಕ್ಷೇಮವಾಗಿ ನೋಡಿದೆ, ಯಾವುದೇ ತೊನ್ ತೊಂದರೆಗಳು ಕುಂದು ಕೊರತೆಗಳಾಗದಂತೆ ನಾನು ನಿಭಾಯಿಸಿದೆ, ನನಗೂ ಸಹ ಇಂತಹ ಒಂದು ದುರಂತ ಪರಿಸ್ಥಿತಿ ಬಂತಲ್ಲ ಅಂಥೇಳಿ ವ್ಯಥೆ ಪಡ್ತಾಳೆ. ಅದು ಸಹಜ ಅದು. ಆಗ ಅವಳು ಒಂದು ನಿರ್ಧಾರ ಮಾಡ್ತಾಳೆ, ನಾನು ಇವರ ಚಿತ್ರಹಿಂಸೆಗೆಲ್ಲ ಒಳಪಟ್ಟು ನಾನು ಸಾಯೋದಕ್ಕಿಂತ ನನ್ನಲ್ಲೇ ನಾನು ನನ್ನ ಗುರುಗಳು ಹೇಳಿರ್ತಕ್ಕಂತಹದ್ದು, ನನ್ನ ಧರ್ಮ ಹೇಳಿರ್ತಕ್ಕಂತಹದ್ದು, ನನ್ನ ಹಿತೈಷಿಗಳು ಹೇಳಿರ್ತಕ್ಕಂತಹ ಒಂದು ಆಯುಧ ಇದೆ ನನಗದು, ಅದನ್ನು ಆಯುಧ ಅಂತಲೇ ಅವಳು ಅಂದ್ಕೊಂತಾಳೆ. ಆವಾಗ ನಾನು ಹೇಗೆ ಮಾಡಬಹುದು ಅಂತಂದರೆ ಸಲ್ಲೇಖನವನ್ನು ತೆಗೆದುಕೊಳ್ಬೇಕು, ಯಾರೂ ನನ್ನನ್ನು ಏನು ಮಾಡೋದಕ್ಕಾಗೋದಿಲ್ಲ ಅಂತಂದು ಹೇಳಿ ಆ ಸಂದರ್ಭದಲ್ಲಿ ಸ್ವತಃ ಸ್ವಯಂ ಆಗಿ ಯಮಸಲ್ಲೇಖನವನ್ನು ಅವಳು ಪಡಿತಾಳೆ.
ಯಮ ಸಲ್ಲೇಖನ ಅಂತಂದರೆ ಜೀವ ತ್ಯಾಗ ಮಾಡುವಂಥದ್ದು. ಹೀಗೆ ಸಲ್ಲೇಖನ ವ್ರತದ ಮುಖಾಂತರ ಕೆಲವು ದಿನಗಳ ಒಳಗೆ ವರೆಗೂ ಬದುಕಿರ್ತಕ್ಕಂತಹ ಮಹಾಮಂಡಲೇಶ್ವರಿ ರಾಣಿ ಚೆನ್ನಭೈರಾದೇವಿ ಸಲ್ಲೇಖನ ವ್ರತದ ಮುಖಾಂತರ ತನ್ನ ದೇಹವನ್ನು ತ್ಯಾಗ ಮಾಡ್ತಾಳೆ. ಐವತ್ನಾಲ್ಕು ವರ್ಷಗಳ ಕಾಲ ಸುದೀರ್ಘವಾಗಿ ಆಳ್ವಿಕೆ ಮಾಡಿರ್ತಕ್ಕಂತಹ ರಾಣಿ ತನ್ನ ಜೀವಿತಾವಧಿಯ ಕೊನೆಯ ಕಾಲಘಟ್ಟದಲ್ಲಿ ಜೈಲಿನಲ್ಲಿ ಸಾಯುವಂಥ ದುರಂತ ಪರಿಸ್ಥಿತಿ ನಮ್ಮ ರಾಣಿಗೆ ಬರುತ್ತೆ. ಸೊ ಹಾಗಾಗಿ ರಾಣಿಯ ಜೀವನ ದುರಂತದಲ್ಲಿ ಅಂತ್ಯ ಆಗತ್ತೆ. ಇದು ನಮ್ಮ ಗೇರುಸೊಪ್ಪ ಸಾಮ್ರಾಜ್ಯದ ದುರಂತ ಬದುಕು. ಇಲ್ಲಿ ಭಾವನಾತ್ಮಕವಾಗಿ ಹೋಗ್ಬಿಟ್ಟೆ ಯಾಕೋ,
ನನ್ಗೂ ಕತೆನ ಕೇಳಿ ಅಳು ಬಂದ್ಬಿಡ್ತು ಸರ್.
ನನಗೆ ಯಾಕೋ ಗೊತ್ತಿಲ್ಲ. ಹಾಂ, ಇರಲಿ, ಕಳೆದು ಹೋದ ಘಟನಾವಳಿಗಳನ್ನು ಯಾಕೆ ಮತ್ತೆ
ಅಲ್ಲ, ಅದರಲ್ಲಿ ಆ ಕತೆಗಳಲ್ಲಿ ನಾವು ಜೀವಿಸಿದೀವಿ, ಹಂಗಾಗಿ ನಮ್ಗದು ಎಮೋಷನಲ್ ಆಗಿ ಇಲ್ಲೇ ಎಲ್ಲ ನಮ್ಮ ಕಣ್ಮುಂದೆ ನಡೆದಿದೆ, ಮತ್ತೆ ನಮ್ಮ ರಾಣಿಗಿಂತ ಸ್ಥಿತಿ ಬಂತಲ್ಲಪ್ಪ ಅಂತ ಹೇಳಿ
ನಡೆದಿದೆ ಅನ್ನುವಂಥದ್ದು ತುಂಬ ಬೇಸರ. ಜೊತೆಗೆ ಆ ನಂತರ ಏನಾಗತ್ತೆ, ರಾಣಿಯನ್ನು ಸಲ್ಲೇಖನವನ್ನು ತೆಗೆದುಕೊಳ್ತಾ ಇದ್ದಾಳೆ. ರಾಣಿ ಸಾಯೋದಕ್ಕೂ ಪೂರ್ವದಲ್ಲಿ ಈ ಚನ್ನಗೊಂಡ ಹೋಗಿ ಕೆಳದಿ ಸಾಮ್ರಾಜ್ಯದಲ್ಲಿ ನಿಲ್ತಾನೆ. ರಾಣಿಯ ಎದುರು ತನ್ನ ಆರ್ಭಟವನ್ನು ಮಾಡ್ತಾನೆ. ಜೈಲಿನ ಒಳಗಡೆ ಇರ್ತಾಳೆ, ಇವನು ಇಲ್ಲಿ ಕೂಗಾಡ್ತಾನೆ, ಹಾರಾಡ್ತಾನೆ, ಚೀರಾಡ್ತಾನೆ.
ಅಲ್ಲ, ಒಂದು ಮಾಡ್ಬೋದಿದೆಯಲ್ಲ ಸರ್, ಅವರು ಗೇರುಸೊಪ್ಪ ಸಾಮ್ರಾಜ್ಯನ ಇವರೇ ವಹಿಸ್ಕೊಂಡು ಅಲ್ಲಿ ಕಾರ್ಯಭಾರವನ್ನ ನೀವೇ ನೋಡ್ಕೊಳ್ಳಿ ಅಂತ ಹೇಳ್ಬೋದಿತ್ತಲ್ವಾ?
ಮಾಡಬಹುದಿತ್ತು ಮಾಡಬಹುದಿತ್ತು ಆದರೆ ಅದು ಯಾಕೆ ಆ ಕಾಲದ ರಾಜನೀತಿ ಅದಕ್ಕೆ ಒಪ್ಪಲಿಲ್ಲವೋ ಗೊತ್ತಿಲ್ಲ.
ಹಾಂ,
ಅದನ್ನು ಸಂಪೂರ್ಣವಾಗಿ ವಶಪಡಿಸ್ಕೊಂಡು ರಾಣಿ ನೀವೇ ಆಳ್ವಿಕೆ ಮಾಡಿ ನಮಗೆ ಇಷ್ಟು ಕಪ್ಪವನ್ನು ಕೊಡಿ ಅಂತ ಹೇಳಿದ್ರೆ ಮುಗಿದು ಹೋಗ್ಬಿಡ್ತು.
ಕೊಡಿ ಅಂತ ಹೇಳಿದ್ರೆ ಮುಗಿದೋಗುತ್ತೆ. ಹಾಂ,
ಆದರೆ ಅದನ್ನ ಹಾಗೆ ಮಾಡಲಿಲ್ಲ ಅವರು. ಇಡೀ ಸಾಮ್ರಾಜ್ಯವನ್ನು ಹಾಳು ಮಾಡಿಬಿಟ್ರು. ಆ ನಂತರ ಏನಾಗತ್ತೆ ಅಂದರೆ, ಚನ್ನಗೊಂಡ ಈ ರಾಣಿಯ ಜೈಲಿನಲ್ಲಿದ್ದಾವಾಗ ಬಂದು ಹಾರಾಡ್ತಾನೆ, ಜಿಗಿದಾಡ್ತಾನೆ, ಕೂಗಾಡ್ತಾನೆ. ರಾಣಿ ಅಷ್ಟೊತ್ತಿಗಾಗಲೇ ಸಲ್ಲೇಖನ ವ್ರತಕ್ಕೆ ಮುಂದಾಗ್ತಾಳೆ. ಅದಾದ ಬಳಿಕ ಹಿರಿಯ ವೆಂಕಟಪ್ಪ ನಾಯಕನ ಹತ್ರ ಹೋಗ್ತಾನೆ ಇವನು. ಹೋಗಿ ಹೇಳ್ತಾನೆ, ನೋಡು, ನನಗೇನು ನಾನು ನಿನಗೆ ಮಾತು ಕೊಟ್ಟಿದ್ದೀನಲ್ವಾ, ಅದರಂತೆ ನನ್ನ ನಿಯಮಾನುಸಾರ ನಾನು ಏನು ಅದಕ್ಕೆ ಯೋಜನೆಯನ್ನು ಹಾಕಿದ್ದೀನೋ ಅದರ ಪ್ರಕಾರನೇ ನಾನು ರಾಣಿಯನ್ನು ಇವತ್ತು ಹೇಳ್ಕೊಂಡು ಬಂದಿದ್ದೀನಿ. ಅದಕ್ಕೆ ಸಂಪೂರ್ಣವಾಗಿರ್ತಕ್ಕಂತಹ ನನ್ನ ಐಡಿಯಾ ವರ್ಕ್ ಆಯಿತು. ನಾನು ನುಡಿದಂತೆ ನಡೆದಿದ್ದೇನೆ, ನೀನು ಹಾಗೆ ನಡಿಬೇಕು ಅಂತಾನೆ. ರಾಜನಿಗೆ ಹೋಗಿ ಇವನು, ರಾಜನಿಗೆ ಸಿಟ್ಟು ಬರುತ್ತೆ, ಏನಾಗಬೇಕು ಕೇಳ್ತಾನೆ. ನನಗೆ ಹೇಳಿದ್ದೀಯಲ್ಲ ನೀನು, ಇಡೀ ರಾಣಿಯನ್ನು ಒಂದು ವೇಳೆ ಸೆರೆ ಹಿಡಿಯೋದಕ್ಕೆ ನೀನು ಕೊಟ್ಟಿರುವಂತಹ ಕಾರಣಗಳಿಂದಾಗಿ ಸೆರೆ ಹಿಡಿದೆವು ನಾವು ಅಂತಾದರೆ, ನಿನ್ನ ಐಡಿಯಾಗಳಿಂದ ಸೆರೆ ಹಿಡಿದೆವು ಅಂತಾದರೆ ನಿನಗೆ ಹಾಡುವಳ್ಳಿ ಸಾಮ್ರಾಜ್ಯವನ್ನು ಕೊಡ್ತೀನಿ ಅಂತ ನೀವೇ ಹೇಳಿದ್ರಿ, ನೀವು ಕೊಡಿ ಈಗ ಅಧಿಕಾರಯುತವಾಗಿ ಕೇಳ್ತಾನೆ. ಹಿರಿಯ ವೆಂಕಟಪ್ಪ ನಾಯಕ್ ತುಂಬ ಸಿಟ್ಟು ಬರುತ್ತೆ.
ಉಪ್ಪು ಅನ್ನ ವಸ್ತ್ರವನ್ನು ಉಟ್ಟು ಕೊಟ್ಟು ಸಾಕಿ ಸಲುಹಿ ನಿನ್ನನ್ನು ಒಂದು ಅಧಿಕಾರದ ಸ್ಥಾನವನ್ನು ಕೊಟ್ಟು ಸಾಮ್ರಾಜ್ಯದಲ್ಲಿ ನೀನು ಒಬ್ಬ ಪ್ರಮುಖ ಅಂತ ಗುರುತಿಸಿರ್ತಕ್ಕಂತಹ ರಾಣಿಗೇ ದ್ರೋಹ ಬಗೆದಂತಹ ವ್ಯಕ್ತಿ ಕೇವಲ ಕೆಲವು ದಿನಗಳಲ್ಲಿ ನನ್ನ ನನ್ನ ಸಾಮ್ರಾಜ್ಯದ ಅನ್ನವನ್ನು ತಿಂದು ನನಗೆ ಇಂತಹ ಕುಹಕ ಐಡಿಯಾಗಳನ್ನು ಕೊಟ್ಟಿರ್ತಕ್ಕಂತಹ ನೀನು ನಾಳೆ ನನ್ನ ಸಾವಿಗೂ ಸಹ ಕಾರಣ ಯಾಕೆ ಕಾರಣ ಯಾಕಾಗಬಾರ್ದು? ಹಾಗಾಗಿ ನಿನ್ನಂಥವ್ರು ಉಳಿಯೋದಕ್ಕಿಂತ ಸಾಯೋದು ಉತ್ತಮ ಅಂತೇಳಿ ಅವನನ್ನು ಕಡ್ದಾಕ್ತಾನೆ.
ಒಳ್ಳೆ ಕೆಲಸ ಮಾಡಿದ್ರು.
ಚನ್ನಗೊಂಡನ ದುರಂತ ಅಲ್ಲಾಗತ್ತೆ. ಹೀಗೆ ರಾಣಿಯ ಅಂತ್ಯ ಅಲ್ಲಾಗಿ ಹೋಗತ್ತೆ. ಆದರೆ.
ಹ್ಮ್.